ಯಾಕೆಂದ್ರೆ ತನ್ನ ಆರೋಗ್ಯಕ್ಕೋಸ್ಕರ ಬರಬೇಕು.
ಹ್ಮ್
ಭೂಮಿ ಆರೋಗ್ಯ, ತನ್ನ ಆರೋಗ್ಯ ಕಾಪಾಡ್ತೀನಿ, ಸಮಾಜದ ಪರಿಸರದ ಕಾಪಾಡ್ತೀನಿ ಅನ್ನೋ ಉದ್ದೇಶಕ್ಕೆ ಆದ್ರೆ ಮಾತ್ರ ಸಾವಯವ ಕೃಷಿ ಬರಬೇಕು.
ಹ್ಮ್
ನಾವು ಇದ್ರಲ್ಲಿ ದಿಢೀರ್ ದುಡ್ಡು ಮಾಡಬೇಕು ಅನ್ನೋ ಅವಶ್ಯಕತೆ ಇರೋರು ಬರೋದೇ ಬೇಡ.
ಅಣ್ಣ ನಮಸ್ಕಾರ. ಅಣ್ಣ ತಮ್ಮ ಹೆಸರು?
ನಮ್ಮ ಹೆಸರು ದಯಾನಂದ ಅಂತ.
ಅಣ್ಣ ಇದು ಏನು ಬೆಳೆ ಇದು?
ಇದು ನವಣೆ, ಸಿರಿಧಾನ್ಯಗಳಲ್ಲಿ ನವಣೆ ಅಂತ.
ಹಾಂ, ಎಷ್ಟು ಎಕರೆಲ್ಲಿ ಐತೆ ಅಣ್ಣ ಇದು?
ಸದ್ಯಕ್ಕೆ ಒಂದು ಹತ್ತು ಕ್ವಿಂಟಲ್ ಹಾಕವೆ.
ಎಷ್ಟು ಸಲ ಬೆಳೆದಿದ್ರಿ ಇದು ನಾವು ಅಣ್ಣ?
ಇದು ಎರಡನೇ ಬಾರಿ.
ಎರಡನೇ ಬಾರಿ ಅಣ್ಣ. ನಿಮ್ಮ ಊರ್ಲಿ ಪ್ರಥಮ ನೀವೇನು ಹಾಕಿರೋದು?
ಪ್ರಥಮ ನವಣೆ ಹಾಕಿರೋದು ಈಗ ಪ್ರಥಮ.
ಪ್ರಥಮ.
ನವಣೆ ಬೆಳೆಗೆ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ಬೇಕು ಈ ನವಣೆ ಬೆಳೆಗೆ?
ಏನಿಲ್ಲ, ಹದಿನೈದು ಒಂದು ಇಪ್ಪತ್ತು ದಿನ ಇಪ್ಪತ್ತು ದಿನ ಒಂದು ತಿಂಗಳಿಗೆ ಒಂದು ನೀರು ಕೊಟ್ಟರೆ ಸಾಕು. ಇದೊಂದು ಬರಡು ಬೇಸಾಯದಲ್ಲಿ ಮಾಡ್ಬೋದು. ಈಗ ಬರೀ ಮಳೆ ಮಳೆ ಆಶ್ರಿತ ಬೆಳೆ ಇರ್ತಾವಲ್ಲ, ಅದ್ರಲ್ಲಿ ಮಾಡೋದು.
ಹ್ಮ್
ಚಿತ್ರದುರ್ಗ ಸೈಡಲ್ಲೆಲ್ಲ ಮಳೆ ಆಶ್ರಿತದಲ್ಲಿ ಬೆಳೆಯೋದು.
ಹ್ಮ್
ಈ ಮಳೆ ಆಶ್ರಿತ ನಾವು ಜೋಳ ಬೆಳಿತೀವಲ್ಲ, ಹಂಗೆ ಮಳೆ ಆಶ್ರಿತರೆ ಇದು ಸಿರಿಧಾನ್ಯಗಳನ್ನ ಬೆಳಿಬೋದು.
ಒಂದು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ ಇದು?
ನಾನು ಬೆಳೆದಿರೋ ಲೆಕ್ಕದಲ್ಲಿ ಹೋದ್ರೆ ಆರರಿಂದ ಎಂಟು. ನಾವು ಅಂದ್ರೆ ಸಂಪೂರ್ಣವಾಗಿ ಸಾವಯವದಲ್ಲಿ ಅಂದ್ರೆ ಗೋ ಆಧಾರಿತ ಕೃಷಿ ಮಾಡಿರೋದಕ್ಕೆ ಆರರಿಂದ ಎಂಟು.
ಹ್ಮ್
ಬೇರೆ ಎಷ್ಟು ತೆಗಿತಾರೆ ಅದು ನನಗಂತ ಗೊತ್ತಿಲ್ಲ.
ಒಟ್ನಲ್ಲಿ ಇದು ನಿಮ್ಮ ಈ ಪ್ರದೇಶದಲ್ಲಿ ಹಾಕಿರುವಂತಹ ಸಾವಯವ ಕೃಷಿ ಬೆಳೆನೆ.
ಎರಡ್ ಸಾವಿರದ ಹದಿನಾರು ಇಸ್ವಿಯಿಂದ ನಾವು ಸಾವಯವ ಕೃಷಿ ಸಂಪೂರ್ಣವಾಗಿ ಗೋ ಆಧಾರಿತ ಕೃಷಿನೇ ಮಾಡ್ಕೊಂಡ್ ಬಂದಿರೋದು. ಈಗ
ಕೆಮಿಕಲ್ ಅಂತ ಬೇರೆ ಪದಾರ್ಥಗಳನ್ನ ಏನು ನಿಮ್ಮ ಈ ಜಮೀನಲ್ಲಿ ಏನು ಬಳಸಿಲ್ವಾ?
ಯಾವುದೇ ರೀತಿಯ ರಾಸಾಯನಿಕ ಅದು ಬಳಸಲ್ಲ. ಆಮೇಲೆ ಈ ಕೀಟನಾಶಕನೂ ಬಳಸೋದಿಲ್ಲ. ರಾಸಾಯನಿಕ ಅಲ್ಲಿದೆ ನೋಡಿ, ತೊಪ್ಪೆ ತೊಪ್ಪೆ ಗಂಜ ಅದು ತರೋದು, ದಿನ ಹಾಕೋದು, ನೀರು ಜೊತೆಲಿ ಬಿಡೋದು.
ಹಾ ಹ್ಮ್
ಆಮೇಲೆ ಈ ಡ್ರಮ್ಮಲ್ಲಿ ಅದ ನೋಡಿ, ಸಿಸ್ಟಮಿನ್ ಆಸಿಡ್ ಮಾಡ್ಕೊಂಡಿದ್ದೀನಿ ಈ ಡ್ರಮ್ಮಲ್ಲಿ.
ಹ್ಮ್
ಅಲ್ಲಿ ಗೋಕುಪ್ರಾಮೃತ ಅಂತ ಮಾಡ್ಕೊಂಡಿದ್ದೇನೆ, ಜೀವಾಮೃತ ಮಾಡ್ತೇನೆ, ಈ ಬಿಲ್ಪತ್ರಕಾಯಿ ಇದು ಮಾಡ್ಕೊಳ್ತೇನೆ.
ಹ್ಮ್
ಹಾಗೆ ಆರ್ಗ್ಯಾನಿಕ್ ಮ್ಯಾಟ್ರಲ್ಲಿ ಏನೇನು ಸಿಗುತ್ತೆ ಅದು ಮಾಡ್ಕೊಂಡು ಮಾತ್ರ ನಾನು ಬೆಳೆ ಕೊಡೋದು.
ನೀವು ಈ ಬೆಳೆ ಬಿಟ್ಟು ಆಧಾರಿತವಾಗಿ ಬೇರೆ ಬೆಳೆಗಳನ್ನು ಬೆಳೀತಾ ಇದ್ದೀರಾ ನಿಮ್ಮ ಜಮೀನಲ್ಲಿ?
ಹ್ಞೂ, ಅದು ಅದು ಭತ್ತ, ಆ ಕಡೆ ಭತ್ತ ಅದ, ಕೆಳಗಡೆ ಕಬ್ಬು ಅದ.
ಹಾ ಹಾ ಹ್ಮ್
ಕಬ್ಬು, ಭತ್ತ, ರಾಗಿ ಇದು ಮೈನ್ ಕ್ರಾಪು.
ಹ್ಮ್
ಇದು ಅಡಿಷನಲ್ ಆಗಿ ನಾನು ಅಂದ್ರೆ ಖರ್ಚು ಕಮ್ಮಿ, ಇದು ಯಾವುದೇ ರೀತಿ ಖರ್ಚಿಲ್ಲ.
ಹಾ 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 ಹ್ಮ್
ಈಗ ರಾಗಿ ಬೆಳೆಯೋರೆ ಪಟ ಹೊಡಿಸ್ಬೇಕು, ಆ ಕುಂಟೆ ಹೊಡಿಸ್ಬೇಕು, ಅರಗಣೆ ಮಾಡ್ಬೇಕು, ಎರಡು ಎಷ್ಟೆಲ್ಲ ಮೂವತ್ತು ಸಾವಿರ ಖರ್ಚು ಮಾಡ್ಬೇಕು.
ಹ್ಮ್ ಹ್ಮ್
ಇದೇನಿಲ್ಲ, ಸುಮ್ಮನೆ ಚೆಲ್ಲ ನೀರಾಯಿಸೋದು, ಕುಯ್ಕೊಳ್ಳೋದು ಅಷ್ಟೇ.
ಈಗ ನಿಮ್ಮನ್ನ ನೋಡಿ ಅಕ್ಕಪಕ್ಕದ ಹಳ್ಳಿಯವರು ಮತ್ತೆ ನಿಮ್ಮ ಸ್ನೇಹಿತರುಗಳು ಅವರು ಸಾವಯವ ಕೃಷಿಗೆ ಬರ್ತಾ ಇದಾರಾ?
ಬರೋದು
ಯಾರು ಬರ್ತಾ ಇಲ್ಲ. ನಿಮ್ ಮನ್ಸು ಕೊಟ್ಟು ಯಾರು ಮಾಡ್ತಾ ಇಲ್ಲ.
ಯಾರು ಬರೋದಿಲ್ಲ. ಅವ್ರಿಗೆ ಲಾಭ ಬೇಕು, ದಿಢೀರ್ ಒಂದೇ ಸಾರಿ ಲಾಭ. ಯಾವುದೇ ರೈತನಿಗೆ ದಿಢೀರ್ ಲಾಭ ಬೇಕು.
ಹ್ಮ್
ಸಾವಯವ ಕೃಷಿಗೆ ಬರೋನು ಯಾವುದೇ ನಿರೀಕ್ಷೆ ಇಟ್ಕೋದೇನೆ ಮಾಡ್ಬೇಕು. ಯಾಕೆಂದ್ರೆ ತನ್ನ ಆರೋಗ್ಯಕ್ಕೋಸ್ಕರ ಬರಬೇಕು.
ಹ್ಮ್
ಭೂಮಿ ಆರೋಗ್ಯ, ತನ್ನ ಆರೋಗ್ಯ ಕಾಪಾಡ್ತೀನಿ, ಸಮಾಜದ ಪರಿಸರದ ಕಾಪಾಡ್ತೀನಿ ಅನ್ನೋ ಉದ್ದೇಶಕ್ಕೆ ಆದ್ರೆ ಮಾತ್ರ ಸಾವಯವ ಕೃಷಿ ಬರಬೇಕು.
ಹ್ಮ್
ನಾವು ಇದ್ರಲ್ಲಿ ದಿಢೀರ್ ದುಡ್ಡು ಮಾಡ್ಬೇಕು ಅನ್ನೋ ಅವಶ್ಯಕತೆ ಇರೋರು ಬರೋದೇ ಬೇಡ.
ತಿಂಗಳು ಬೆಳೆ ಅಣ್ಣ ಇದು ಕರೆಕ್ಟಾಗಿ ಎರಡೂವರೆ ತಿಂಗಳು ಬೆಳೆ, ಎರಡೂವರೆ ತಿಂಗಳು ಕಟಿಂಗ್ ಆಗುತ್ತೆ.
ಎರಡೂವರೆ ತಿಂಗಳು ಬೆಳೆ ಕಟಿಂಗ್ ಆಗುತ್ತೆ.
ಮತ್ತೆ ಇದನ್ನೆಲ್ಲ ನಾವು ರಾಗಿ ಕುಯ್ಲ್ ಮಾಡ್ದಂಗೆ ಕೂದು ಮಿಷಿನ್ಗೆ ಹಾಕ್ಬೇಕು.
ಹ್ಮ್ ನಾನು ಕೆಲವರು ಈಗ ಇದು ಎತ್ಕೊಂತಾರೆ, ತೆನೆ ತೆನೆ ಎತ್ಕೊಂತಾರೆ, ಅದು ಖರ್ಚು ಜಾಸ್ತಿ ಬರುತ್ತೆ.
ತೆನೆ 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 ಎತ್ಕೊಳ್ತಾರೆ. ಹಾ ಹ್ಮ್
ನಮಗೆ ಖರ್ಚು ಕಮ್ಮಿ ಆಗುವಂಗೆ ಬೆಳೀತಾ ಇರೋದು. ಅದೆಲ್ಲ ಅವ್ರ ಖರ್ಚು ಜಾಸ್ತಿ ಇರುತ್ತೆ. ನಾವು ಮಾಮೂಲಿ ಈಗ ರಾಗಿ ಕೋದಂಗೆ ಗಡ್ಡೆ ಕುಯ್ಕೊಳ್ಳೋದು, ರಾಗಿ ಮಾಮೂಲಿ ಮಿಷಿನ್ ಇರೋದಲ್ಲ, ಹಾಂ ರಾಗಿ ಪ್ಯಾಡಿ ಮಿಷಿನ್, ರಾಗಿ ಮಿಷಿನ್ ಅದು ಆ ಬ್ಲೇಡ್ ತಂದದ ಆ ರಾಗಿ ಮಿಷಿನೇ ಕೊಡ್ತೀನಿ.
ಹ್ಮ್ ರಾಗಿ ಮಿಷಿನ್ಗೆ ಕೊಡೋದು. ಹ್ಮ್
ಆಗ ಹುಲ್ಲು ಆ ಕಡೆ ಮತ್ತೆ ಇದು ಸಿರಿಧಾನ್ಯ ಈ ಕಡೆ ಬರುತ್ತೆ.
ಓ, ಈ ಹುಲ್ಲು ಮತ್ತೆ ಹಸುಗಳಿಗೂ ಕೂಡ ಕೊಡ್ಬೋದು ಈ ಹುಲ್ಲನ್ನ ಹಸುಗಳು.
ಹ್ಞೂ, ಚೆನ್ನಾಗಿ ತಿಂತ ಹಸುಗಳು ಚೆನ್ನಾಗಿ ತಿಂತಾವೆ ಹುಲ್ಲುಗಳು. ಅಂತ ಜೋಳದ ಕಡ್ಡಿನೇ ತಿಂತವೆ ಅಂದ್ರೆ ಇದು ಸಣ್ಣ ಕಡ್ಡಿ ಅಲ್ವಾ, ಚೆನ್ನಾಗಿ.
ಹಾ ಅಣ್ಣ, ಜೈವಿಕ ಗೊಬ್ಬರ ಅಂದ್ರೆ ಇದೇನಾ? ಇದು ಯಾವ ತರ?
ಇದು ಜೈವಿಕ ಗೊಬ್ಬರ ಅಂತ ಬರೋದಿಲ್ಲ, ಮಾಮೂಲಿ ಇದು ನಾಟಿ ಹಸುದು ಸಗಣಿ ಗಂಜಲ.
ಹಾ.
ಪ್ರತಿದಿನ ಎರಡು ನಾಟಿ ಹಸು ಇದೆ ಹಳ್ಳಿಕಾರು, ಅದ್ರ ಪ್ರತಿದಿನ ಅಲ್ಲಿ ಹಾಕಿದ ಮನೇಲಿ ತಿಪ್ಪೆ ಇಲ್ಲ. ಇದೇ ತಂದು ಅವ್ರಿಗೆ ಎರಡು ಟ್ಯಾಂಕ್ ಅದ, ಐ ಐನೂರು ಲೀಟರ್ ಸಿಮೆಂಟ್ ಕೊಟ್ಟು ಇದು ತುಂಬಿದ್ಮೇಲೆ ಅದು, ಅದು ತುಂಬಿದ್ಮೇಲೆ ಇದು ಸ್ಟೋರೇಜ್ ಹಾಕ್ತೀನಿ. ಏನೇನು ಗಂಜ ತೊಪ್ಪೆ ಇದು ತುಂಬೋದ್ಮೇಲೆ ಬೋರ್ವೆಲ್ ನೀರ್ ಜೊತೆಲಿ ನೀರ್ ಜೊತೆ ಸರಿಯಾಗಿ ಕೊಡ್ತೀನಿ.
ತೊಪ್ಪೆ.
ಯಾಕಂದ್ರೆ ಪೈಪ್ ಇದೆ ನೋಡಿ ಅಲ್ಲಿ, ಆ ಬೋರ್ವೆಲ್ ಪೈಪು ಅದು ಮುಕ್ಕಾಲು ಇಂಚ್ ಪೈಪು, ಅದು ನೀರಲ್ಲಿ ಬೀಳುತ್ತೆ.
ಹಾ. ಹಾ.
ನೀರಲ್ಲಿ ಗೆಟ್ಟಲ್ಲಿ ಹಾಕೊಂಡ್ರೆ ನೀರಲ್ಲಿ ಬಿದ್ದಾಗ ಆ ಬಿದ್ದ ರಪ್ಸಕ್ಕೆ ಆ ನೀರು ರೊಟೇಟ್ ಆದಾಗ ಅದ್ರದ್ದು ಇದರ ಸ್ಲರಿ ಆಯ್ತಲ್ಲ, ಆ ಸ್ಲರಿ ಆಗಿ ನೀರ್ ಜೊತೆಲಿ ಆಯ್ತು, ನೀರ್ ಜೊತೆಲಿ ಗದ್ದೆಗೆ ಬಿಡೋದು.
ಆ ಬಿದ್ದದ್ ನೀರು ಹಾ.
ಆಮೇಲೆ ಇನ್ನೊಂದು ಹೇಳಿದ್ರು ಜೈವಿಕ ಗೊಬ್ಬರ ಅಂತ.
ಹಾ.
ಜೈವಿಕ ಗೊಬ್ಬರ ಈ ಡ್ರಮ್ ಇದೆ, ನಾಟಿ ಕುನಪಜಲ ಅಂತಾರೆ. ನಾಟಿ ಹಸುದು, ಹಾ, ನಾಟಿ ಹಸುದು ಗರ್ಭಚೀಲ ಕರು ಹಾಕಿದ್ಮೇಲೆ ಸತ್ತೆ ಅಂತೀವಲ್ಲ, ಆ ಸತ್ತೆ, ಆ ಪರಂಗಿ ಹಣ್ಣು, ಆ, ಬೆಲ್ಲ, ಗ- ಅದ ಗಂಜಲ, ಮಜ್ಜಿಗೆ ಎಲ್ಲ ಬೆಲ್ಲ ಎಲ್ಲ ಸ ಪ್ರಮಾಣದಲ್ಲಿ ಹಾಕಿ ಅದ ಕಳಿ ಹಾಕಿರೋದು, ಕಳಿತಿರೋದು.
ಕುಣಪಜಲ. ಹಾ. ಹ್ಮ್. ಹ್ಮ್.
ಇದನ್ನೇ ನಾವು ಬೇಕಾದ್ರೆ ಬೇರೆಯವರೆಲ್ಲ ಜೈವಿಕ ಗೊಬ್ಬರ ಅಂದ್ಬಿಟ್ಟು ಅದನ್ನೇ ಬಾಟ್ಲೆ ಮಾಡಿ ಬ್ರಾಂಡೆಡ್ ಮಾಡಿ ಒಂದು ಲೀಟ್ರಿಗೆ ಐನೂರು ರೂಪಾಯಿ, ಆರ್ನೂರು, ಏಳ್ನೂರು, ಸಾವಿರ ಹಂಗೆ ಜೈವಿಕ ಗೊಬ್ಬರ ಅಂದ್ಬಿಟ್ಟು ಅದನ್ನೇ ಕೊಡ್ತಾರೆ. ಆ ಅಲ್ಲೋಗಿ ಒಂದ್ ಸಾವಿರ ಕೊಟ್ಟು ಐನೂರು ಕೊಟ್ಟು ತಗೊಳ್ಳೋ ಬದಲಿಗೆ ನಾವೇ ಮಾಡ್ಕೋಬೋದು.
ಓ.
ಅಲ್ಲೊಂದು ಡ್ರಮ್ಮಲ್ಲಿ ಇದೆ, ಅದು ಮೀನು ಮತ್ತು ಬೆಲ್ಲ ಅಷ್ಟೇ.
ಮೀನು ಮತ್ತೆ ಬೆಲ್ಲ ಆ ಡ್ರಮ್ಮಲ್ಲಿ ಇರುವಂತದ್ದು.
ಹ್ಮ್, ಮೀನು ಬ- ಬೆಲ್ಲ ಅವೆರಡೇ ಅಷ್ಟೇ, ಫಿಸಮಿನ್ ಆಸಿಡ್ ಅಂದ್ಬಿಟ್ಟು ಅದೇ ಒಂದು ಜೈವಿಕ ಗೊಬ್ಬರ ಅಂದ್ಬಿಟ್ಟು ಕೆಲವು ಬ್ರಾಂಡೆಡ್ ಮಾಡಿ ಕೆಲವು ಕಂಪ್ನಿಗಳು ಮಾರ್ತಾರೆ.
ಹ್ಮ್. ಇದರಿಂದ ಬೆಳೆಗೆ ಆಗುವಂತ ಒಳ್ಳೊಳ್ಳೆ ಉಪಯೋಗಗಳು.
ಬೆಳೆಗೆ ಅಂದ್ರೆ ಗ್ರೋತ್ ಪ್ರಮೋಟರ್ ಆಗಿ, ಅಂದ್ರೆ ಬೆಳವಣಿಗೆಗಾಗಿ ಸಾರಜನಕ, ರಂಜಕ, ರಂಜ ಪೊಟಾಸು ಅದು ಮೂರು ಸ ಇದು ಇದರಲ್ಲೇ ಇರುತ್ತೆ.
ಹ್ಮ್ ಗ್ರೋತ್. ಹ್ಮ್. ಹ್ಮ್.
ಅದು ಬೆಳೆಗಳಿಗೆ ಸ್ಪ್ರೇ ಕೊಡ್ತೀವಿ. ಸ್ಪ್ರೇ ಕೊಡೋಕೆ ಟೈಮ್ ಸಿಗ್ಲಿಲ್ಲ ಅಂದ್ರೆ ಒಂದು ಬಕೆಟ್ಗೆ ಹಾಕೊಂಡು ಮಗ್ಗಲ್ಲಿ ಹಿಂಗೆ ಹೆಚ್ಚಿಗೆ ಹೆಚ್ಚಿಗೆ ಹೋಯ್ತು.
ಬಕೆಟ್ ಮಗ್ಗಲ ಇರ್ತಾ ಇರ್ತಾರೆ. ಊರಿಗೆ ಬಂದು ಒಂದು ಸಾವಯವ ಕೃಷಿ ಬಗ್ಗೆ ಒಂದು ಮಾಹಿತಿ ಕೊಟ್ರಿ ನಮ್ಮ ರೈತರುಗಳಿಗೆ. ಒಂದು ನಿಮ್ಮಿಂದ ಮತ್ತೊಬ್ರು ಯುವಕರು ಮುಂದೆ ಬಂದು ಸಾವಯವ ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಪ್ರತಿಯೊಬ್ಬರು ಮನಸ್ಸಿನಲ್ಲೂ ಸಾವಯವ ಕೃಷಿ ಮಾಡ್ಬೇಕು ಅಂತ ಮೂಡುವಂತ ಭರವಸೆ ಬರ್ಲಿ ಅಂತ ಕೇಳ್ಕತ್ತ ನಿಮ್ ಊರಿಗೆ ಬಂದದಕ್ಕೆ ಒಂದು ಕಿರು ಪರಿಚಯತನ ನಮಗೆ ಮಾಡ್ಕೊಟ್ರಿ. ನಿಮ್ಮ ಭೂಮಿ ಬಗ್ಗೆ ಏನೇನ್ ಬೆಳಿತೀರಾ, ಯಾವ್ಯಾವ ಸಣ್ಣ ಸಣ್ಣವಾದ ವಸ್ತುಗಳಿಂದ ದೊಡ್ಡ ವಸ್ತುಗಳು ಸಾವಯವ ಕೃಷಿ ಮಾಡ್ಬೋದು ಅಂತ ತಿಳಿಸ್ಕೊಟ್ರಿ ನಮ್ಗೆ. ತುಂಬಾ ಧನ್ಯವಾದಗಳಣ್ಣ.